ಅವನ್ ತಾಯಿ ನಾಡು, ಅವಳು ಹುಟ್ಟಿರೋದು ಹಂಚಿನ ಮನೇಲಿ.
ಲೇ ಮಾವ, ಯಾವ್ದ ಜಾತಿ? ಎಲ್ಲ ಐತ್ಲ ಜಾತಿ?
ಏನಾರ ಒಂದು BPಯ ಒಂದು ಕ್ವಾರ್ಟರ್ ಐಕ ಬಂದ್ರೆ ಯಪ್ಪ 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 ಅಂತ ಓಡೋಟೋಗ್ಬಿಟ್ಲು ಕಣೆ ಯವ್ವ. ಓ, ಈ ಆಳ ಫೋನ್ ಬಂದ್ಬಿಟ್ಟು ಮದ್ವೆ ಆಗೋದು, ಮಕ್ಳಾಗೋದು ಇವೆಲ್ಲನೂ ಫೋನ್ಗೆ ಹಾಕ್ಬಿಡ್ತಾರಲ್ಲ. ಅವ್ನ್ ಯಾರೋ ನನ್ ಫ್ರೆಂಡು PUCಲಿ ಓದ್ತಾ ಇದ್ದ ಫ್ರೆಂಡ್ ಆಗಿದ್ದ, ಮದ್ವೆ ಆಗವನೆ, ವಾಟ್ಸಪ್ಗೂ ಹಾಕ್ತಾನೆ, ಇನ್ಸ್ಟಾಗ್ರಾಮ್ಗೂ ಹಾಕ್ತಾನೆ, ಒಂದ್ ದಿವಸ ಆಗಿದ್ಕೂ ಹಾಕ್ತಾನೆ, 2 ದಿವಸ ಆಗಿದ್ಕೂ ಹಾಕ್ತಾನೆ, 10 ದಿವಸ ಆಗಿರೋದ್ಕೂ ಹಾಕ್ತಾನೆ, ತಿಂಗ್ಳಾಗಿರೋದ್ಕೂ ಹಾಕ್ತಾನಲ್ಲ ಈ ಬಡ್ಡಿ ಐದ. ಇವನ್ ಹೆಂಗಾರ ಹಾಕದಿರ್ಲಿಕ್ಕನೋ, 28 29 ವರ್ಷ ಆಯ್ತು, ಇನ್ನೂ ಮದ್ವೆ ಆಗ್ಲಿಲ್ಲ ಕಣತೆ. ಹಿಂಗೆ ಇದ್ರೆ ಅಲ್ಲ, ನಮ್ದೇನ್ ಮಠಕ್ ಸೇರ್ಸ ಬಂದ್ ಮಾಡಿದಾರೋ ಏನ್ ಮಾಡಿದಾರೋ ಗೊತ್ತಿಲ್ಲ. ಅಲ್ಲ ಕಮ್ಮವ್ವ, ಒಂದ್ಸಲಿ ಹಿಂಗೆ ನಾನು ಹೋಗಿದ್ದೆ ಒಂದ ಹೆಣ್ಣ ಕೇಳ್ಕೊಂಡು. ಹೆಣ್ಣ ಕೇಳ್ಕೊಂಡು ಹೋಯ್ತಿದ್ದಾಗೆ ಏನಂತಂದು ಗೊತ್ತೇ ನಮ್ಮವ್ವ? ನನ್ನ ಮದುವೆ ಆಗೋ ಗಂಡು ಬೆಂಗಳೂರಲ್ಲಿ ಸೈಟ್ ಮಾಡಿರ್ಬೇಕು, ಸೈಟ್ ಜೊತೆ ಒಂದು ಬಿಲ್ಡಿಂಗ್ ಕಟ್ಟಿರ್ಬೇಕು. ಬಿಲ್ಡಿಂಗ್ ಎಂತದ್ದು? ಒಂದ್ ಅಪ್ಟೇರ್ದು, ಎರಡ್ ಅಪ್ಟೇರ್ದು, ಹಂಚಿನ ಮನೆ ಶೀಟಿನ ಮನೆ ಆಗಲ್ವಂತೆ, ಮೂರ್ ಅಪ್ಟೇರ್ದು RCC ಮನೆನೇ ಬೇಕಂತೆ. ಅದಾದ್ಮೇಲೆ ಒಂದು ಕಾರ್ ಇರ್ಬೇಕಂತೆ, ಕಾರು ಸುಮಾರಾಗಿರೋ ETS ಆಗಲ್ವಂತೆ, ಫಾರ್ಚುನರೇ ಬೇಕಂತೆ. ಅದಂಗಾರ ಇರ್ಲಿ, ಅದನ್ನು ಒಂದು ಸಾಲ ಗೀಲ ಮಾಡ್ಬಿಟ್ಟು ತಗೊಳ್ಳೋಣ ಅಂತಂತಂದ್ರೆ ಕೈಗೊಂದು ಕಾಲ್ಗೊಂದು ಆಳ್ ಬೇಕಂತೆ. ಅವನ್ ತಾಯಿ ನಾಡು, ಅವಳು ಹುಟ್ಟಿರೋದು ಹಂಚಿನ ಮನೇಲಿ, ಇರೋದು ತಪ್ಪೆನೆಲದಲ್ಲಿ, ಹಿಂಗೆಲ್ಲ ಕೇಳ್ತಾಳಲ್ಲ ಅನ್ಬಿಟ್ಟು ಕೈಯೋ ಕಾಲೋ ಹಿಡ್ದು ಒಪ್ಪಿಸಿದ್ರೆ, ನನ್ನ ಬಾಮೈದವನಲ್ಲ, ಬಾಮೈದ ಮಾವ ಏನ್ ಕೇಳ್ದ ಗೊತ್ತೇನೋ? ಮಾವ ಆಗೋ ಬಡ್ಡಿ ಐದ್ನೆ, ನಮ್ಮಕ್ಕನ್ನ ನಾವು ಚಿನ್ನದಂಗ್ ನೋಡ್ಕೊಂಡಿದೀವಿ, ನಮ್ಮಕ್ಕನ್ನ ನಾವು ವಜ್ರದಂಗ್ ನೋಡ್ಕೊಂಡಿದೀವಿ, ನಮ್ಮಕ್ಕನ್ನ ನಾವು ಬಂಗಾರದಂಗ್ ನೋಡ್ಕೊಂಡಿದೀವಿ, ನೀನ್ ಹೆಂಗ್ಲಾ ನೋಡ್ಕೊಂಡಿ ಅಂತ ಕೇಳ್ದ. ಅದಕ್ ನಾನೇನ್ ಅಂದೆ ಗೊತ್ತೇ? ಮೊದ್ಲು ನೀವೆಲ್ಲ ಒಪ್ಪಿ ಕೊಟ್ರೆ ನಿಮ್ಮ ಅಕ್ಕನ ಮದ್ವೆ ಆಗ್ಬಿಡ್ತೀನಿ, ಇಲ್ಲ ಅಂದ್ರೆ ಓಡ್ಸ್ಕೊಂಡು ಹೋಗಿ ಮದ್ವೆ ಆಗ್ಬಿಡ್ತೀನಿ. ಆಮೇಲೆ ಏನ್ ಮಾಡ್ತೀನಿ ಗೊತ್ತಾ ಬೊಮ್ಮೈದ? ನಿಮ್ಮ ಅಕ್ಕನ DC ಓದಿಸ್ಬಿಡ್ತೀನಿ, ಜೊತೆಗೊಂದ್ ಬಸ್ ತಗೊಂಡ್ಬಿಟ್ಟು ಒಂದ್ 10 ಬಸ್ ಮಾಡ್ಬಿಡ್ತೀನಿ. ಅದಾದ್ಮೇಲೆ ನಿಮ್ಮ ಅಪ್ಪನ ಹೆಸರು ಒಂದು ಧರ್ಮದ ಹಾಸ್ಪಿಟಲ್ ಕಟ್ಸ್ಬಿಡ್ತೀನಿ, ಜೊತೆಗೆ ಒಂದ್ ಪಾಪ ಉಡ್ಸ್ಬಿಟ್ಟು ನಿಮ್ಮ ಅಪ್ಪನ ಜೊತೆ ಆಟ ಆಡಕ್ ಬಿಡ್ತೀನಿ. ಇದಕ್ಕಿಂತ ಯಾರೆಲ್ಲ ಇನ್ ಹೆಂಗ್ಲ ನೋಡ್ಕೊಂಡವ್ರು? ನಿಮ್ಮ ಅಕ್ಕನ ಈ ತರ ಎಲ್ಲ ನೋಡ್ಕೊತಿದ್ರಲ್ಲ ನೀವು ಅಂತ ಅಂದೆ. ಅದಕ್ಕೆ ನನ್ ಬಾಮೈದ ಏನಂದ ಗೊತ್ತೇ? ಕಿತ್ತೋಗಿರೋದ್ರಲ್ಲಿ ಹೊಡಿಯನೋ, ಕಿತ್ತೋ ಗಂಟೆ ಹೊಡಿಯನೋ ಬೋಳಿ ಐದ್ನಿ ಅಂತ ಅಂದ. ನಾನು ಸರಿ ಆಗಲ್ಲ ಅನ್ಬಿಟ್ಟು ಎದ್ದಿ ಓಡ್ ಬಂದ್ಬಿಟ್ಟೆ. ಅಯ್ಯೋ, ಬಾಮೈಕ್ಳು ಬೈಯೋದು ಬದ್ಕ ಕೇಳ್ತಾರೆ, ಏನ್ ಕೆಡ ಕೇಳಾರೆ ಅನ್ಬಿಟ್ಟು ನಾನು ಒಂದ್ ದಿವಸ ಹಂಗೆ ಮುಂದಕ್ಕೆ ಹೋಯ್ತಾ ಇದ್ದೆ. ಹುಡ್ಗಿಯರ ಅಪ್ಪ ಸಿಕ್ಬಿಟ್ಟ ಕಣೋ. ಹುಡ್ಗಿಯರಪ್ಪ ಸಿಕ್ಬಿಟ್ಟು ಏನಂದ ಗೊತ್ತೇನೋ? ಅಲ್ಲ ಕಲ್ಲ, ಲೇ ಬಡಿಯೈನೆ, ನನ್ನ ಮಗಳ ಕೊಡೋದಕ್ಕೆ ನನ್ ಜಾತಿ ಯಾವ್ದ್ಲಾ ನಿನ್ ಜಾತಿ ಯಾವ್ದ್ಲಾ ಅಂತ ಕೇಳ್ಬಿಟ್ಟ. ನನಗೆ ಕೋಪ ಹತ್ಬಿಡ್ತು.
ಲೇ ಮಾವ, ಯಾವ್ದ ಜಾತಿ? ಎಲ್ಲ ಐತ್ಲ ಜಾತಿ? ಮನ್ಸ ಹುಟ್ಟಿದ 15 ದಿವಸಕ್ಕೆ ಗೊತ್ತಾಯ್ತದೆ ಅವ್ನಿಗೊಂದ್ ಜಾತಿ ಒಂದ್ ಹೆಸರು.
ಅಲ್ಲ ಕಣ ಮಾವ, 21ನೇ ಶತಮಾನ ಹೋಗಿ 22ನೇ ಶತಮಾನಕ್ಕೆ ಕಾಲಿಡ್ತಾ ಇದೀವಿ. ಇವಾಗ್ಲೂ ಜಾತಿ ಅದು ಇದು ಅಂತ ಹೇಳ್ತಾ ಇದೆಯಲ್ಲ, ಮಾನ ಮರ್ಯಾದಲ್ಲ ಮಾವ. ಲೇ ಮಾವ, ನನ್ನ ಪ್ರೀತಿಗಿಂತ ನಿನ್ ಜಾತಿ ಎತ್ಲ? ನಿನ್ನ ಮಗಳನ್ನ ನೀನು ಅದೆಷ್ಟು ಪ್ರೀತಿ ಕೊಟ್ಟು ಸಲುವಿದ್ಯೋ, ನಿನ್ನ ಮಗಳಿಗೆ ನೀನು ಅದೆಷ್ಟು ಅನ್ನ ಹಾಕಿದ್ಯೋ, ಮುದ್ದೆ ಹಾಕಿದ್ಯೋ, ಸಾರು ಹಾಕಿದ್ಯೋ, ಅದಕ್ಕಿಂತ ಹೆಚ್ಚಾಗಿ ನಾನು ನೋಡ್ಕೊತೀನಿ ಕಲ ಮಾವ ಅಂತಂದೆ. ಅದಕ್ಕೆ ನಮ್ಮ ಮಾವಿದ್ದವನ್ ಏನಂದ ಗೊತ್ತೇನೋ?
ಒಂದೆರಡು ಮಾತು ಎಕ್ಸ್ಟ್ರಾ ಆಡಿದ್ರೆ ಎಕ್ಕಡವ ತಗೊಂಡು ಇವಾಗ ಜ್ವರ ಬರ್ದಂಗ್ ಹೊಡೆದು ಬಿಡ್ತೀನಿ ಅಂತಂದ. ನಾನು ಇರ್ಲಿ ಮಾವ ಅಂದ್ಬಿಟ್ಟು ಅಲ್ಲಿಂದ ಕರೆದು ಹೋಗ್ಬಿಟ್ಟೆ. ಮೊನ್ನೆ ದಿವಸ ಅವಳ ತಂಗಿ ಇಲ್ಲೇ ಎಲ್ಲ ಒಯ್ತಾ ಇದ್ಲು. ಅವಳನ್ನ ಏನವ್ವ ನಿಮ್ಮ ಅಕ್ಕ ಹೆಂಗಿದಳು ಅಂತ ಕೇಳಿದೆ.
ಅಲ್ಲ ಕಣ ಲೊಪ್ಪರ್ ಬಟ್ಟೆ ಇದ್ನೆ, ನಡು ರಸ್ತೆಲಿ ನಾನು ಹೋಯ್ತಾ ಇರೋಳ್ನ ಕರ್ದ್ಬಿಟ್ಟು ಮಾತಾಡಿಸ್ತಿದ್ಯಲ್ಲ, ನಿನ್ಗೇನಿಲ್ಲ, ನಮ್ಮ ಅಣ್ಣಂಗೂ ನಮ್ಮ ಅಪ್ಪಂಗೂ ಹೇಳ್ಬಿಟ್ಟು ವರ್ಷ ಹಾಕ್ಬಿಡ್ತೀನಿ ಅಂತ ಅಂತ ಅಂದ್ಬಿಟ್ಟು.
ಅಲ್ಲ ಕಣವ್ವ, ನಾನು ಅವಳಿಗೆ ಏನಂದೆ ಗೊತ್ತೇ? ಲೇ, ನಾನು ಕುಡಿಯೋದ ಬಿಟ್ಟು ಬಿಟ್ಟಿದೀನಿ. ಏನಾರ ಒಂದು ಬಿಪಿಯ ಒಂದು ಕ್ವಾರ್ಟರ್ ಐಕ ಬಂದ್ರೆ ನಿಮ್ಮ ಅಪ್ಪನೂವೇ ನಿಮ್ಮ ಅಣ್ಣನುವೇ ಮೋರಿ ಹಾಕೊಂಡು ಒಳಗ್ ಬಿಡ್ತೀನಿ ಅಂತಂದೆ. ಅದಕ್ಕೆ ಯಪ್ಪ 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 ಅಂತ ಓಡೋಟೋಗ್ಬಿಟ್ಲು ಕಣವ್ವ.